Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿವರೆಗೆ ಹೆಣ್ಮಕ್ಳಿಗೆ ಬಸ್ನಲ್ಲಿ ಟಿಕೆಟನ್ನು ಫ್ರೀಯಾಗಿ ಕೊಡ್ತಾಯಿದ್ರು. ಇನ್ನು ಮೇಲೆ ಅವರಿಗೆ ಅವರ ಜೊತೆಗೆ ಗಂಡು ಮಕ್ಕಳಿಗೂ ಕೂಡ ಬಸ್ಸಿನಲ್ಲಿ ಫ್ರೀ ಟಿಕೆಟನ್ನು ಕೊಡುವ ಒಂದು ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರಿ ನೌಕರರ, ಅಂದ್ರೆ KSRTC ನೌಕರರ ಸಂಘದ ಒಂದು ವಿನೂತನ ಕಾರ್ಯಕ್ರಮ ಇದು. ಯಾಕಂದ್ರೆ ಇನ್ನು ಮೇಲೆ ಯಾರೂ ಕೂಡ ಬಸ್ನಲ್ಲಿ ನಮ್ಗೆ ಸೀಟ್ ಸಿಗಲಿಲ್ಲ, ಸಿಗವಲ್ತು, ನಾವು ಹೋಗೋದು ಬಿಟ್ಟಿವೀಗ ಅನ್ನುವಂಥ ಗಂಡು ಮಕ್ಕಳು ಇನ್ನು ಮೇಲೆ ಮಹಿಳೆಯರ ಜೊತೆಗೆ ತಾವು ಕೂಡ ಬಸ್ಸಿನಲ್ಲಿ ಉಚಿತ ಪ್ರಯಾಣವನ್ನು ಮಾಡಬಹುದು. ಹೀಗಿರಬೇಕಾದ್ರೆ ಇಂಥ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನು ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ವಿಷಯ ನಿಮಗೆ ಗೊತ್ತಿರಲಿಕ್ಕಿಲ್ಲ. KSRTC ನೌಕರರಿಗೆ ಬರಬೇಕಾಗಿರ್ತಕ್ಕಂಥ ಹಲವಾರು ಬೇಡಿಕೆಗಳನ್ನು ಅವರು ತಮ್ಮ ಇಲಾಖೆಯಿಂದ ಪೂರೈಸಿಕೊಳ್ಳುವುದಕ್ಕಾಗಿ ಜೂನ್ 1ನೇ ತಾರೀಕಿನಂದು ಮಹಿಳೆಯರ ಜೊತೆಗೆ ಪುರುಷರಿಗೂ ಕೂಡ ಉಚಿತ ಟಿಕೆಟ್ ನೀಡುವ ಒಂದು ತೀರ್ಮಾನಕ್ಕೆ ಆ ಸಂಘಗಳು ಬಂದಿವೆ. ಹೀಗಿರಬೇಕಾದ್ರೆ ಈ ಒಂದು ನಿರ್ಧಾರದಿಂದ ಸರ್ಕಾರಕ್ಕೆ ಸ್ವಲ್ಪ ಮುಜುಗರ ಅನ್ನಿಸುವಂಥ ಒಂದು ಸಂದರ್ಭವೂ ಕೂಡ ಉಂಟಾಗಿದೆ ಅನ್ನುವಂಥ ಭಾವನೆಗಳು ಸರ್ಕಾರಿ ವಲಯಗಳಲ್ಲಿ ಉಂಟಾಗ್ತಾ ಇರೋದು ಕೂಡ ಸತ್ಯ. ಇಂಥ ಪರಿಸ್ಥಿತಿಯಲ್ಲಿ ಹೆಣ್ಮಕ್ಕಳಿಗೆ ಉಚಿತ ಬಸ್ ಪ್ರಯಾಣದ ಟಿಕೆಟನ್ನು ನೀಡುವುದರ ಜೊತೆಗೆ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣದ ವ್ಯವಸ್ಥೆಯನ್ನು ಮಾಡಿದರೆ ಮುಂದೆ KSRTCಯನ್ನು ದೇವರೇ ಕಾಪಾಡಬೇಕು ಅನ್ನುವಂಥ ಒಂದು ಮಾತುಗಳು ಕೂಡ ಸಾರ್ವಜನಿಕ ವಲಯಗಳಲ್ಲಿ ಕೇಳಿ ಬರ್ತಾ ಇರೋದು ಕೂಡ ಅಷ್ಟೇ ಸತ್ಯ. ಹೀಗಿರಬೇಕಾದ್ರೆ ಯಾವತ್ತೂ ಕೂಡ ಉಚಿತ ಅನ್ನುವ ಒಂದು ವ್ಯವಸ್ಥೆ ಇರಬಾರ್ದು. ಅದಕ್ಕೆ ಏನಾದರೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಅದಕ್ಕೆ ದುಡ್ಡನ್ನು ಇಡಬೇಕು. ಅಂದ್ರಾಗ ಮಾತ್ರ ಆ ಒಂದು ಯೋಜನೆಗಳು ಸಕ್ಸಸ್ ಆಗುವುದರಲ್ಲಿ ಸಂದೇಹವಿಲ್ಲ. ಹೀಗಿರಬೇಕಾದ್ರೆ ಉಚಿತ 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 ಎಲ್ಲವುಗಳನ್ನು ಕೂಡ ಉಚಿತವಾಗಿ ಕೊಟ್ಟರೆ ಸೋಮಾರಿಗಳನ್ನಾಗಿ ನಾವು ಸಾರ್ವಜನಿಕರನ್ನು ಹಾಗೂ ಮತದಾರರನ್ನು ಸೋಮಾರಿಗಳನ್ನಾಗಿ ಮಾಡುವಂಥ ಒಂದು ಪ್ರಶ್ನೆಗಳು ಕೂಡ ಉದ್ಭವ ಆಗ್ತವೆ ಅನ್ನೋದು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಇರಲಿ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ವ್ಯವಸ್ಥೆಯನ್ನು ಮಾಡಿದ್ದು ನಿಜಕ್ಕೂ ಕೂಡ ಶ್ಲಾಘನೀಯ. ಯಾಕಂದರೆ ಅವರು ಆ ಒಂದು ಉಚಿತ ಪ್ರಯಾಣದ ಒಂದು ಸದುಪಯೋಗವನ್ನು ಪಡಿಸಿಕೊಂಡು ಎಷ್ಟೋ ಜನ ಮಹಿಳೆಯರು ಉದ್ಯಮಿಗಳಾಗಿದ್ದಾರೆ ಹಾಗೂ ಎಲ್ಲ ದೇವಸ್ಥಾನಗಳಿಗೂ ಕೂಡ ಸಂದರ್ಶನ ಮಾಡಿ ಬಂದಿದ್ದಾರೆ. ಯಾಕಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತಂದರೆ ಸುಮಾರು 1,000 ರೂಪಾಯಿಗಳು ಖರ್ಚಾಗ್ತವೆ. ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ, 1,000 ರೂಪಾಯಿ ಹೆಚ್ಚು ಕೂಡ ಬರ್ಬೋದು. ಹೀಗಿರಬೇಕಾದ್ರೆ ಪ್ರತಿಯೊಬ್ಬ ಮಹಿಳೆಯರು ಕೂಡ ತಮ್ಮ ಒಂದು ದೇವಸ್ಥಾನಗಳನ್ನು ನೋಡುವ ಒಂದು ಸಂಕಲ್ಪವನ್ನು ಮಾಡಿ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಅವರು ಹುಂಡಿಯಲ್ಲಿ ಹಣವನ್ನು ಕೂಡ ಹಾಕಿ ದೇವರ ದರ್ಶನವನ್ನು ಕೂಡ ಮಾಡಿ ಬರ್ತಾ ಇದ್ದಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ದೇವಸ್ಥಾನಗಳಲ್ಲಿ ಹಾಕುವ ಹುಂಡಿಯು ಕೂಡ ಸರ್ಕಾರಕ್ಕೆ ಒಂದು ಆದಾಯವಾಗಿ ಮಾರ್ಪಟ್ಟಿರೋದು ಕೂಡ ಒಂದು ಕಟು ವಾಸ್ತವ ಅಂಥೇಳಿ ಈ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕು. ಹೀಗಾದಾಗ ಉಚಿತ ಬಸ್ ಪ್ರಯಾಣ ಮಾಡಿದರೂ ಕೂಡ ಮಹಿಳೆಯರು, ಎಷ್ಟೋ ಜನ ಮಹಿಳೆಯರು, ಉದಾಹರಣೆಗಾಗಿ ಬಿಜಾಪುರದ ಮಹಿಳೆಯರು ಒಂದು ಸಂಘವನ್ನು ಕಟ್ಟಿಕೊಂಡು ಅವರು ರೊಟ್ಟಿಯನ್ನು ಬಡಿದು ಮಾರಾಟ ಮಾಡಿ, ಬೆಂಗಳೂರಿಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿ ಇವತ್ತವರು ಲಕ್ಷಾಂತರ ರೂಪಾಯಿಗಳನ್ನು ಸಂಪಾದನೆ ಮಾಡ್ತಾ ಇರೋದು ಕೂಡ ಕಟು ವಾಸ್ತವ ಅನ್ನುವಂಥ ವಿಚಾರಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಉಚಿತ ಪ್ರಯಾಣದ ಸದುಪಯೋಗವನ್ನು ಪಡಿಸಿಕೊಂಡಿರ್ತಕ್ಕಂಥ ಮಹಿಳೆಯರು, ಎಷ್ಟೋ ಜನ ಮಹಿಳೆಯರು ಇವತ್ತು ಆ ಒಂದು ಪ್ರಯಾಣದ ಉಚಿತವಾದ ಪ್ರಯಾಣದ ಒಂದು ವ್ಯವಸ್ಥೆಯನ್ನು ತಮ್ಮ ಬಾಳಿಗೆ, ತಮ್ಮ ಸಂಘಗಳಿಗೆ, ತಮ್ಮ ಮನೆತನಕ್ಕೆ ಹಲವಾರು ರೀತಿಯ ಒಂದು ಸಂಪಾದನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ರೊಟ್ಟಿ ಬಡಿದು ಬೆಂಗಳೂರಿನಲ್ಲಿ ಮಾರಾಟ ಮಾಡೋದರಿಂದ ಉತ್ತರ ಕರ್ನಾಟಕದ ಜನರಿಗೆ ರೊಟ್ಟಿಯೇ ಒಂದು ಮೂಲ ಆಧಾರ. ಹೀಗಿರಬೇಕಾದ್ರೆ ಬೆಂಗಳೂರಿನಲ್ಲಿ ಕೆಲಸಗಳನ್ನು ನಿರ್ವಹಿಸ್ತಿರ್ತಕ್ಕಂಥ ಪುರುಷರಿಗೆ ಹಾಗೂ ಅವರ ಕುಟುಂಬದವರಿಗೆ ರೊಟ್ಟಿ ಮಾಡಲಿಕ್ಕೆ ಅಲ್ಲಿ ಟೈಮ್ ಇರೋದಿಲ್ಲ. ಅವರು ಹೋಗಿ ರೊಟ್ಟಿಯನ್ನು ತೆಗೆದುಕೊಂಡು ಬಂದು ಊಟ ಮಾಡೋದರಿಂದ ಅವರ ಒಂದು ದೈನಂದಿನ ಒಂದು ಕೆಲಸವೂ ಕೂಡ ಕಡಿಮೆ ಆಗ್ತೈತಿ. ಆಮೇಲೆ ಅವರಿಗೆ ತಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಊಟವನ್ನು ಕೂಡ ಮಾಡಿದಂಗೆ ಆಗ್ತೈತಿ ಅನ್ನುವಂಥ ಒಂದು ಉದ್ದೇಶದಿಂದ ಆ ಮಹಿಳೆಯರು ರೊಟ್ಟಿಯ ಊಟವನ್ನು ಕೂಡ ಬೆಂಗಳೂರಿಗರಿಗೆ ತಲುಪಿಸ್ತಾ ಇರೋದು ಕೂಡ ಅಷ್ಟೇ ಸತ್ಯವಾದಂಥ ವಿಷಯ. ಹೀಗಿರಬೇಕಾದ್ರೆ ಈ ಒಂದು ಉಚಿತ ಪ್ರಯಾಣದ ಒಂದು ಯೋಜನೆ ನಿಜಕ್ಕೂ ಕೂಡ ಶ್ಲಾಘನೀಯ ಅಂತಲೇ ಭಾವಿಸ್ಬೋದು. ಯಾಕಂದರೆ ಇಂಥ ಎಷ್ಟೋ ಜನ ಮಹಿಳೆಯರು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಷ್ಟೋ ಜನ ಮಹಿಳೆಯರು, ಮಹಿಳಾ ಸಂಘಗಳು ಅವು ಈ ಒಂದು ಉಚಿತ ಪ್ರಯಾಣದ ಸದುಪಯೋಗವನ್ನು ಪಡಿಸಿಕೊಂಡು ತಮ್ಮ ಕುಟುಂಬವನ್ನು ಹಾಗೂ ತಮ್ಮ ಸಂಘಗಳನ್ನು ಬಲಪಡಿಸಿಕೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಅವರು 2,000 ರೂಪಾಯಿಗಳನ್ನು ಏನು ಗೌರ್ಮೆಂಟ್ ಉಚಿತವಾಗಿ ಕೊಡ್ತಾ ಇದೆಯಲ್ಲ ಮಹಿಳೆಯರಿಗೆ, ಆ 2,000 ರೂಪಾಯಿಗಳನ್ನು ಅವರು ಹೈನುಗಾರಿಕೆಗೋ ಅಥವಾ ಕೋಳಿ ಸಾಕಾಣಿಕೆಗೋ ಅಥವಾ ಇನ್ನುಳಿದ ಗುಡಿ ಕೈಗಾರಿಕೆಗಳನ್ನು ಮಾಡಿ ಅಲ್ಲಿಯೂ ಕೂಡ ಅವರು ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಹೀಗಿರಬೇಕಾದ್ರೆ ಉಚಿತ ಪ್ರಯಾಣವನ್ನು ಮಾಡ್ತಿರ್ತಕ್ಕಂಥ ಮಹಿಳೆಯರ ಒಂದು ಯಶೋಗಾಥೆಯನ್ನು ಹಲವಾರು ಸಂದರ್ಭಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಹೀಗಿರಬೇಕಾದ್ರೆ KSRTC ನೌಕರರ ಸಂಘದವರು ಅವರ ನೌಕರರಿಗೆ, ಅಂದರೆ KSRTC ನೌಕರರಿಗೆ ಬರಬೇಕಾಗಿರ್ತಕ್ಕಂಥ ಸಂಬಳ ಹಾಗೂ ಅವರ ಇನ್ನುಳಿದ ಎಲ್ಲ ಒಂದು ಬೇಡಿಕೆಗಳನ್ನು ಪೂರೈಸದೇ ಇದ್ದರೆ ಜೂನ್ 1ರಂದು KSRTCಯ ಕಂಡಕ್ಟರ್ಗಳು ಮಹಿಳೆಯರ ಜೊತೆಗೆ ಪುರುಷರಿಗೂ ಕೂಡ ಉಚಿತ ಒಂದು ಪ್ರಯಾಣದ ಟಿಕೆಟನ್ನು ನೀಡುವುದಾಗಿ ಅವರು ಸರ್ಕಾರವನ್ನು ಎಚ್ಚರಿಸಿದ್ದಾರೆ. ಈಗಾಗಲೇ ಹಲವಾರು ಬೇಡಿಕೆಗಳನ್ನು ಅವರು ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಆ ಬೇಡಿಕೆಗಳು ಬೇಡಿಕೆಗಳಾಗಿಯೇ ಉಳಿದಿವೆ. ಅವುಗಳನ್ನು ಕಾರ್ಯರೂಪಕ್ಕೆ ತಂದಿಲ್ಲ, ಜಾರಿಗೆಗೊಳಿಸಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯಕ್ಕೆ KSRTC ನೌಕರರ ಸಂಘದವರು, KSRTC ನೌಕರರು ಕೂಡ ಬಂದಿದ್ದಾರೆ. ಹೀಗಿರಬೇಕಾದ್ರೆ ಮಹಿಳೆಯರ ಜೊತೆಗೆ ಪುರುಷರಿಗೂ ಕೂಡ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನು ಮಾಡಿದರೆ ಏನಾಗಬಹುದು ಅನ್ನುವಂಥ ಒಂದು ಪ್ರಶ್ನೆಗಳು ಕೂಡ ಉದ್ಭವ ಆಗಿರೋದಂತೂ ಸತ್ಯ. ಹೀಗಿರಬೇಕಾದ್ರೆ ಈ ಒಂದು ವ್ಯವಸ್ಥೆಗೆ ಈ ಒಂದು ಸಂದರ್ಭದಲ್ಲಿ KSRTC ನೌಕರರ ಹಿತವನ್ನು ಕಾಪಾಡಬೇಕು ಸರ್ಕಾರ. ಜೊತೆಗೆ ಅವರ ಒಂದು ಬೇಡಿಕೆಗಳನ್ನು ಹಂತ ಹಂತವಾಗಿ ಆದರೂ ಕೂಡ ಅವನ್ನು ಈಡೇರಿಸಬೇಕು. ಅವರ ಜೀವನಕ್ಕೂ ಕೂಡ ಒಂದು ಒಳ್ಳೆಯ ಭವಿಷ್ಯವನ್ನು ಕಲ್ಪಿಸಿಕೊಡ್ಬೇಕು. ಯಾಕಂದರೆ KSRTC ನೌಕರರು ಪೆನ್ಷನ್ ಆದಮೇಲೆ, ನಿವೃತ್ತಿ ಆದಮೇಲೆ ಅವರಿಗೆ ಪೆನ್ಷನ್ನು ಕೂಡ ಬರೋದಿಲ್ಲ. ಹೀಗಿದ್ದಾಗ ಎಷ್ಟೋ ಜನ ನಿವೃತ್ತ ನೌಕರರು ಇವತ್ತು ಕಷ್ಟದಲ್ಲಿ ಕೈ ತೊಳಿತಾ ಇದ್ದಾರೆ ಎನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬ ಮಹಿಳೆಯರು ಹಾಗೂ ಪುರುಷರಿಗೂ ಕೂಡ ತಲುಪಿಸ್ರಿ ಅನ್ನುವಂಥ ಒಂದು ಸದುದ್ದೇಶದಿಂದ ಈ ಸಂಚಿಕೆಯನ್ನು ತಮಗೆ ತಲುಪಿಸ್ತಾ ಇದ್ದೇನೆ. ನಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋದಕ್ಕಿಂತ ಪೂರ್ವದಲ್ಲಿ ಮತ್ತೊಮ್ಮೆ ತಮಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.